ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಇಂಗ್ಲಿಷ್ ಗ್ರಾಮರ್ನ ಒಂದು ಸಣ್ಣ ಆದರೆ ತುಂಬಾನೇ ಕನ್ಫ್ಯೂಸ್ ಮಾಡೋ ಟಾಪಿಕ್ ಬಗ್ಗೆ ಮಾತಾಡೋಣ. ಅದೇ Articles. One hour, a university, ಯಾಕೆ ಹೀಗೆ? ಇದು ನಮ್ಮೆಲ್ಲರನ್ನೂ ಕಾಡೋ ಪ್ರಶ್ನೆ ಅಲ್ವಾ? ನೋಡಕ್ಕೆ ಒಂದೇ ಥರ ಶುರುವಾಗೋ ಹಾಗೆ ಇದ್ರೂ ಯಾಕೆ ಈ ಪದಗಳ ಮುಂದೆ ಬೇರೆ ಬೇರೆ ಆರ್ಟಿಕಲ್ಸ್ ಬಳಸಬೇಕು? ಮೊದಲಿಗೆ ಈ ರೂಲ್ಸ್ ಎಲ್ಲ ಸ್ವಲ್ಪ ವಿಚಿತ್ರ ಅನಿಸ್ಬೋದು, ಆದ್ರೆ ಚಿಂತೆ ಮಾಡಬೇಡಿ. ಇದರ ಹಿಂದಿನ ಸೀಕ್ರೆಟ್ ಏನು ಅಂತ ಇವತ್ತು ಪತ್ತೆ ಮಾಡೋಣ. ಸರಿ, ಈ ಕನ್ಫ್ಯೂಷನ್ನಿಂದ ಕ್ಲಾರಿಟಿಗೆ ನಮ್ಮ ಪಯಣ ಹೇಗಿರುತ್ತೆ ಅಂದ್ರೆ, ಮೊದಲು Articles ಅಂದ್ರೆ ಏನು ಅಂತ ನೋಡ್ತೀವಿ. ಆಮೇಲೆ ಎ ಮತ್ತು ಆನ್ ಯಾವಾಗ ಬಳಸಬೇಕು, ದ ಯಾಕೆ ಅಷ್ಟು ಸ್ಪೆಷಲ್ ಅಂತಾನೂ ತಿಳ್ಕೊಳ್ತೀವಿ. ಕೊನೆಗೆ Articles ಎಲ್ಲೆಲ್ಲಿ ಬಳಸಬಾರ್ದು ಅಂತ ನೋಡಿ ಮುಖ್ಯವಾದ ಪಾಯಿಂಟ್ಸ್ ಎಲ್ಲ ಒಮ್ಮೆ ರಿವೈಸ್ ಮಾಡೋಣ. ಹಾಗಾದ್ರೆ ಶುರು ಮಾಡೋಣಲ್ವಾ? Articles, ಈ ಸಣ್ಣ ಸಣ್ಣ ಪದಗಳು ಇವೆಯಲ್ಲ, ಇಂಗ್ಲಿಷ್ ವಾಕ್ಯಗಳಲ್ಲಿ ಇವುಗಳಿಗೊಂದು ದೊಡ್ಡ ಕೆಲ್ಸನೇ ಇದೆ. ಅಕ್ಷರಶಃ ದಾರಿ ತೋರ್ಸೋ ಕೆಲಸ. ಇಂಗ್ಲಿಷ್ನಲ್ಲಿ Articles ಎರಡು ಟೀಮ್ ಥರ. ಒಂದು ಇಂಡೆಫಿನೆಟ್ Articles, ಅಂದ್ರೆ ಎ ಮತ್ತು ಆನ್. ಮತ್ತೊಂದು ಡೆಫಿನೆಟ್ ಆರ್ಟಿಕಲ್, ಅಂದ್ರೆ ದಿ. ಅನಿರ್ದಿಷ್ಟ ಮತ್ತೆ ನಿರ್ದಿಷ್ಟ ಅಂತನೂ ಕರೀಬಹುದು. ಸೊ ಈಗ ಒಂದೊಂದಾಗಿ ಇವುಗಳ ಬಗ್ಗೆ ತಿಳ್ಕೊಳ್ಳೋಣ. ಸರಿ, ಮೊದಲು ಇಂಡೆಫಿನೆಟ್ Articles ಟೀಮ್ ಬಗ್ಗೆ ಮಾತಾಡೋಣ. ಈ ಎ ಮತ್ತೆ ಆನ್ ಇದೆಯಲ್ಲ, ಇವುಗಳ ಮುಖ್ಯ ಕೆಲಸ ಅಂದ್ರೆ ಯಾವುದಾದ್ರೂ ಒಂದು ಜನರಲ್ ಆದ ವಸ್ತುವಿನ ಬಗ್ಗೆ ಹೇಳೋದು. ಇಂಡೆಫಿನೆಟ್ ಆರ್ಟಿಕಲ್ ಅಂದ್ರೆ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ಯಾವುದೋ ಒಂದು ಪರ್ಟಿಕ್ಯುಲರ್ ಅಲ್ಲದ ಸಾಮಾನ್ಯ ವ್ಯಕ್ತಿ ಅಥವಾ ವಸ್ತುವಿನ ಬಗ್ಗೆ ಹೇಳೋದು. ಈಗ ನೋಡಿ, ಒಂದು ದೊಡ್ಡ ಪಾರ್ಕಿಂಗ್ ಲಾಟ್ನಲ್ಲಿ ಅ ಕಾರ್ ಅಂದ್ರೆ ಅಲ್ಲಿರೋ ನೂರಾರು ಕಾರುಗಳಲ್ಲಿ ಯಾವುದೋ ಒಂದು ಕಾರು ಅಂತ ಅರ್ಥ. ಸ್ಪೆಸಿಫಿಕ್ ಆಗಿ ಇದೇ ಕಾರು ಅಂತಲ್ಲ. ಇಲ್ಲಿದ ನೋಡಿ ಅಸಲಿ ಸೀಕ್ರೆಟ್ ಇರೋದು. ಎ ಬಳಸ್ಬೇಕಾ ಅಥವಾ ಆನ್ ಬಳಸ್ಬೇಕಾ ಅನ್ನೋದು ಆ ಪದದ ಸ್ಪೆಲ್ಲಿಂಗ್ ಮೇಲೆ ಡಿಪೆಂಡ್ ಆಗಿಲ್ಲ, ಖಂಡಿತ ಇಲ್ಲ. ಬದಲಿಗೆ ಅದು ಆ ಪದದ ಮೊದಲ ಸೌಂಡ್, ಅಂದ್ರೆ ಶಬ್ದದ ಮೇಲೆ ನಿಂತಿದೆ. ಇದು ತುಂಬಾ ಇಂಪಾರ್ಟೆಂಟ್. ನೋಡಿ, ರೂಲ್ ತುಂಬಾನೇ ಸಿಂಪಲ್. ಒಂದು ಪದ ವ್ಯಂಜನ ಶಬ್ದದಿಂದ, ಅಂದ್ರೆ ಒಂದು ಕಾನ್ಸನೆಂಟ್ ಸೌಂಡಿಂದ ಶುರುವಾದ್ರೆ ಅದರ ಮುಂದೆ ಎ ಹಾಕಿ. ಅದೇ ಒಂದು ಪದ ಸ್ವರ ಶಬ್ದದಿಂದ, ಅಂದ್ರೆ ವೊವಲ್ ಸೌಂಡಿಂದ ಶುರುವಾದ್ರೆ ಅದರ ಮುಂದೆ ಆನ್ ಬಳಸಿ. ಮತ್ತೊಮ್ಮೆ ಹೇಳ್ತೀನಿ, ಗಮನಿಸಬೇಕಾಗಿದ್ದು ಶಬ್ದ, ಸ್ಪೆಲ್ಲಿಂಗ್ ಅಲ್ಲ. ಎ ಮತ್ತೆ ಆನ್ಗೆ ಕೆಲವು ಉದಾಹರಣೆ ನೋಡೋಣ. ಎ ಕಾರ್, ಇಲ್ಲಿ ಕ ಅನ್ನೋದು ವ್ಯಂಜನ ಶಬ್ದ. ಈಗ ನೋಡಿ, ಎ ಯೂಸರ್, ಇದು ಯು ಇಂದ ಶುರು ಆದ್ರೂ ಇದರ ಸೌಂಡ್ ಯ ಅಂತ ಬರುತ್ತೆ. ಯ ಅನ್ನೋದು ವ್ಯಂಜನ, ಅದಕ್ಕೆ ಎ ಯೂಸರ್. ಇನ್ನೊಂದ್ ಕಡೆ ಎನ್ ಆಪಲ್, ಆ ಸ್ವರ ಶಬ್ದ. ಈಗ ನಮ್ಮ ಮೊದಲ ಪ್ರಶ್ನೆಗೆ ಬರೋಣ. ಆನ್ ಅವರ್, ಇಲ್ಲಿ ಹೆಚ್ ಸೈಲೆಂಟ್ ಆಗಿ ಸೌಂಡ್ ಶುರುವಾಗೋದು ಅ ಇಂದ. ಇದು ಸ್ವರ ಶಬ್ದ, ಅದಕ್ಕೆ an hour. An M B A ಕೂಡ ಅಷ್ಟೇ, ಎ ಅನ್ನೋ ಸೌಂಡಿಂದ ಶುರುವಾಗುತ್ತೆ. ಓಕೆ, ಎ ಮತ್ತೆ ಆನ್ ಕತೆ ಅರ್ಥ ಆಯಿತು ಅನ್ಕೋತೀನಿ. ಈಗ ನಮ್ಮ ಇನ್ನೊಂದು ಸ್ಪೆಷಲ್ ಆರ್ಟಿಕಲ್ the ಕಡೆಗೆ ಹೋಗೋಣ. ಇದರ ಕೆಲಸ ಎ ಮತ್ತೆ ಆನ್ಗಿಂತ ತುಂಬಾನೇ ಬೇರೆ, ತುಂಬಾ ಸ್ಪೆಸಿಫಿಕ್ ಕೂಡ.
ದ ಅನ್ನೋದು ಡೆಫಿನೆಟ್ ಆರ್ಟಿಕಲ್. ಅಂದ್ರೆ ಒಂದು ಪರ್ಟಿಕ್ಯುಲರ್ ವ್ಯಕ್ತಿ ಅಥವಾ ವಸ್ತುವಿನ ಬಗ್ಗೆ ಹೇಳೋಕೆ ಇದನ್ನ ಬಳಸ್ತೀವಿ. ಇಲ್ಲಿ ಮಾತಾಡೋರ್ಗೆ ಮತ್ತೆ ಕೇಳೋರ್ಗೆ ಇಬ್ರಿಗೂ ಯಾರ ಬಗ್ಗೆ ಅಥವಾ ಯಾವುದ್ರ ಬಗ್ಗೆ ಮಾತಾಡ್ತಿದೀವಿ ಅಂತ ಗೊತ್ತಿರುತ್ತೆ. ಉದಾಹರಣೆಗೆ, "The friend who lives in Mysore" ಅಂದಾಗ ನೂರಾರು ಸ್ನೇಹಿತರಲ್ಲಿ ಯಾರೋ ಒಬ್ರಲ್ಲ, ಮೈಸೂರಿನಲ್ಲಿರೋ ನಮ್ಮೆಲ್ರಿಗೂ ಗೊತ್ತಿರೋ ಅದೇ ನಿರ್ದಿಷ್ಟ ಫ್ರೆಂಡ್ ಬಗ್ಗೆ ಮಾತಾಡ್ತಿದೀವಿ ಅಂತ ಅರ್ಥ. ಈ ಉದಾಹರಣೆ ನೋಡಿದ್ರೆ ಇನ್ನ ಕ್ಲಿಯರ್ ಆಗುತ್ತೆ. ಮೊದಲು "I saw a bird" ಅಂತ ಹೇಳ್ತೀವಿ. ಅಂದ್ರೆ ನಾನೊಂದು ಪಕ್ಷಿಯನ್ನ ನೋಡಿದೆ, ಯಾವುದೋ ಒಂದು ಪಕ್ಷಿ, ಅದನ್ನ ನಾವು ಫಸ್ಟ್ ಟೈಮ್ ಪರಿಚಯ ಮಾಡ್ತಿದ್ದೀವಿ. ಆದ್ರೆ ಮುಂದಿನ ವಾಕ್ಯದಲ್ಲಿ "The bird was singing" ಅಂತ ಹೇಳಿದಾಗ ನಾವು ಮಾತಾಡ್ತಿರೋದು ಯಾವುದೋ ಬೇರೆ ಪಕ್ಷಿ ಬಗ್ಗೆ ಅಲ್ಲ, ನಾವು ಮೊದಲು ನೋಡಿದ್ವಲ್ಲ ಅದೇ ಆ ನಿರ್ದಿಷ್ಟ ಪಕ್ಷಿ ಬಗ್ಗೆ. ನೋಡಿ, ಎ ಇಂದ ದಗೆ ಹೇಗ್ ಬದಲಾಯ್ತು ಅಂತ. ಈ ವ್ಯತ್ಯಾಸನೇ ಮುಖ್ಯ. ಸರಿ, ಎ, ಆನ್, the ಎಲ್ಲೆಲ್ಲಿ ಬಳಸಬೇಕು ಅಂತ ಗೊತ್ತಾಯ್ತು. ಆದ್ರೆ ಎಲ್ಲೆಲ್ಲಿ ಬಳಸಬಾರ್ದು ಅನ್ನೋದು ಅಷ್ಟೇ ಮುಖ್ಯ. ಹೌದು, ಕೆಲವು ಕಡೆ ಯಾವುದೇ ಆರ್ಟಿಕಲ್ ಬಳಸೋ ಹಾಗಿಲ್ಲ. ಇಲ್ಲಿ ತುಂಬಾ ಜನ ತಪ್ಪು ಮಾಡ್ತಾರೆ. ಯಾವಾಗ ಆರ್ಟಿಕಲ್ಸ್ ಬೇಡ? ನೋಡಿ, ಜನರಲ್ ಆಗಿ ಪ್ಲೂರಲ್ ನೌನ್ಸ್ ಬಗ್ಗೆ ಮಾತಾಡುವಾಗ. I like dogs, ಸರಿ, I like the dogs ಅಂತಲ್ಲ. ಹಾಗೆ ಹೆಚ್ಚಿನ ದೇಶಗಳ ಹೆಸರುಗಳ ಮುಂದೆ "I live in India" ಅಷ್ಟೇ. ಭಾಷೆಗಳ ಮುಂದೆ "I speak Kannada", "I speak the Kannada" ಅಲ್ಲ. ಮತ್ತೆ ಊಟದ ಸಮಯಗಳ ಮುಂದೆ ಕೂಡ ಬೇಡ. "We have dinner at eight" ಅಂತ ಹೇಳ್. ಹಾಗಾದ್ರೆ ಇಷ್ಟೊತ್ತು ಕಲ್ತಿದ್ದನ್ನೆಲ್ಲ ಒಮ್ಮೆ ಕ್ವಿಕ್ ಆಗಿ ಸಮರೈಸ್ ಮಾಡೋಣ, ಒಂದು ಸಿಂಪಲ್ ಗೈಡ್ ಥರ. ಸೊ ಕೀ ಟೇಕವೇ ಏನು? ತುಂಬಾನೇ ಸಿಂಪಲ್. ಒಂದು ಜನರಲ್ ವಸ್ತುವಿನ ಬಗ್ಗೆ ಹೇಳಬೇಕಾ? ಎ ಅಥವಾ ಆನ್ ಬಳಸಿ, ಅದರ ಸೌಂಡ್ ನೋಡಿಕೊಂಡು. ಒಂದು ಸ್ಪೆಸಿಫಿಕ್ ನಿರ್ದಿಷ್ಟ ವಸ್ತುವಿನ ಬಗ್ಗೆ ಹೇಳಬೇಕಾ? ದ ಬಳಸಿ. ಅದೇ ಜನರಲ್ ಆಗಿ ಪ್ಲೂರಲ್ಸ್ ಬಗ್ಗೆ ಮಾತಾಡಬೇಕಾ? ಯಾವುದೇ ಆರ್ಟಿಕಲ್ ಬೇಡ. ಅಷ್ಟೇ. ಈ ಮೂರು ಪಾಯಿಂಟ್ಸ್ ನೆನ್ಪಿದ್ರೆ ಸಾಕು. ಈಗ ನಿಮಗೆ ಆರ್ಟಿಕಲ್ಸ್ ರೂಲ್ಸ್ ಗೊತ್ತಾಗಿದೆ ಅಲ್ವಾ? ಹಾಗಾದ್ರೆ ಇಂಗ್ಲಿಷ್ ಗ್ರಾಮರ್ನಲ್ಲಿ ಇದೇ ಥರ ಕನ್ಫ್ಯೂಸ್ ಮಾಡೋ ಇನ್ಯಾವ ಟಾಪಿಕ್ ಇದೆ? ಸ್ವಲ್ಪ ಯೋಚನೆ ಮಾಡಿ ನೋಡಿ. ಯಾಕಂದ್ರೆ ಕಲಿಕೆ ಅನ್ನೋದು ನಿರಂತರ ಪಯಣ.